ನಮಸ್ಕಾರ. ಜಗದೀಶ್ ಕೊಪ್ಪ ನನಗೆ ಸುಮಾರು 25 ವರ್ಷದಿಂದ ಪರಿಚಯ. 25 ವರ್ಷದ ಹಿಂದೆ ನಾನು ಜಗದೀಶ್ ಕೊಪ್ಪನ ಹೇಗೆ ನೋಡಿದ್ನೋ ಇವತ್ತೂ ಹಾಗೆ ಇದ್ದಾನೆ. ಅದೇ ವಿನಯ, ಅದೇ ಉತ್ಸಾಹ ಇನ್ನೂ ಉಳಿಸ್ಕೊಂಡಿರೋದು ಬಹಳ ಸಂತೋಷ. ಅವರ ಸಿನಿಮಾ KA 11 1977 ಇವತ್ತು ಮುಹೂರ್ತ ಆಗಿದೆ. ಆ ತಂಡಕ್ಕೆ, ಪ್ರಕಾಶ್ ಅವರಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ನಾನು ಶುಭಾಶಯಗಳನ್ನು ಕೋರ್ತೀನಿ. ಯಾವಾಗಲೂ ಜಗದೀಶ್ ಕೊಪ್ಪ ನನ್ನ ಗುರುಗಳೇ ಅಂತ ಕರೀತಾರೆ. ಏನ್ ಗುರುಗಳಿಲ್ಲ, ಜಗದೀಶ್ ಕೊಪ್ಪದಿಂದ ನಾನು ಕಲ್ತಿರೋದು ಹೆಚ್ಚು.
ಸುಮ್ಮನೆ.
ಇದು ಪರಸ್ಪರ ಯಾರ್ಯಾರಿಗೂ ಗುರು ಅಲ್ಲ, ಯಾರ್ಯಾರಿಗೂ ಶಿಷ್ಯ ಅಲ್ಲ. ನಾವು ಪರಸ್ಪರ ಕೆಲಸ ಮಾಡ್ತಾ ಕಲಿತಾ ಹೋಗ್ತೀವಿ. ಸಮರ ಅಂತ 1996ನೇ ಇಸ್ವಿಲಿ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ನನಗೆ ಸಹಾಯಕ ನಿರ್ದೇಶಕರಾಗಿ ಡೈರೆಕ್ಟರ್ ಗುರುದತ್ ಅವರು, ನಾನು ಅಸೋಸಿಯೇಟ್ ಆಗಿದ್ದೆ. ಜಗದೀಶ್ ಕೊಪ್ಪ ಸಹಾಯಕ ನಿರ್ದೇಶಕರಾಗಿ ಬಂದರು. ಸಿಂಗಾಪುರ ಪ್ರವಾಸ ಆಯ್ತಾ?
ಇಲ್ಲ ಇಲ್ಲ, ಅಲ್ಲಿಗೆಲ್ಲ ಕರ್ಕೊಂಡು.
ಇಲ್ಲ, ಇವ್ರನ್ನ ಸಿಂಗಾಪುರಕ್ಕೆ ಕರ್ಕೊಂಡು ಹೋಗಿಲ್ಲ ನಾವು. ಇಲ್ಲಿ ಚಿತ್ರೀಕರಣ ಆಯ್ತು. ಶಿವಣ್ಣ, ದೇವರಾಜ್ ಎಲ್ಲ ಪ್ರಮುಖ ಪಾತ್ರದಲ್ಲಿ ಆ ಚಿತ್ರದಲ್ಲಿ ಅಭಿನಯಿಸಿದ್ರು. ಅಲ್ಲಿ ನಾನು ನೋಡಿದಾಗ ತುಂಬಾ ಚುರುಕುತನ ಮತ್ತೆ ನಿಷ್ಠೆಯಿಂದ ಕೆಲಸ ಮಾಡೋದು, ಪ್ರಾಮಾಣಿಕತೆ, ಒಂದು ಪ್ರತಿಭೆಯನ್ನ ನಾನು ಗುರುತಿಸಿದೆ. ಆಮೇಲೆ ನನ್ನ ಧಾರಾವಾಹಿಗಳಲ್ಲಿ ಕೂಡ ನನಗೆ ಸಹಾಯಕರಾಗಿ ಕೆಲಸ ಮಾಡಿದ್ರು. ಇತ್ತೀಚೆಗೆ ಸಾಮಾಜಿಕ ಸೇವೆಗಳಲ್ಲಿ ಹೆಚ್ಚು ತೊಡಸ್ಕೊಂಡಿದ್ದಾರೆ. ಅದನ್ನ ನಾನು ಆಗಾಗ ಕಲಾವಿದನಾಗಿ ನೋಡಿದಾಗ ನಾನು ಹೇಳ್ತಾ ಇದ್ದೆ, ನಾವೆಲ್ಲ ನಿರ್ದೇಶಕರು ಕಲಾವಿದರಾಗೋದಕ್ಕಿಂತ ನೀನು ನಿರ್ದೇಶನ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಅದು ಇವತ್ತು ಈಡೇರಿದೆ. ಶೀರ್ಷಿಕೆನೆ ತುಂಬಾ ಆಕರ್ಷಕವಾಗಿದೆ.
ಎಲ್ಲರಿಗೂ ನಮಸ್ಕಾರ. ಸರ್ ಹೇಳ್ದಾಗೆ ಪ್ರತಿಬಿಂಬನೇ ನಮ್ಮಿಬ್ಬರ ಒಂದು ಸ್ನೇಹ ಸ್ಟಾರ್ಟ್ ಆಗಿದ್ದು ಅಲ್ಲಿಂದಾನೆ. ಸುಮಾರು ಒಂದು 26 ವರ್ಷ ಆಗಿರ್ಬೋದು, 27 ವರ್ಷ ಆಗಿದೆ. ಅವಾಗಿಂದ ಇವಾಗವರೆಗೂ ಅದೇ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದ್ದೀವಿ. ಆಕ್ಚುಲಿ ಇವ್ರು ಫಸ್ಟ್ ಪಿಕ್ಚರ್ ಡೈರೆಕ್ಷನ್ ಮಾಡ್ಬೇಕಾದ್ರೇನೆ ನಾವು ಅದರೆಲ್ಲ ಅಭಿನಯ ಮಾಡಬೇಕಾಗಿತ್ತು, ಆವಾಗ ಆಗಿರ್ಲಿಲ್ಲ. ಅದಾದ್ಮೇಲೆ ಈಗ ಒಂದು ವಿಶೇಷವಾಗಿರೋ ಚಿತ್ರಕ್ಕೆ ಸಂಭಾಷಣೆ ಬರೀತೀಯಾ ಅಂತ ಕೇಳಿದ್ರು. ನನಗೆ ಅದ್ರಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ರಿಂದ ಈ ಸಿನಿಮಾಗೆ ಬಹಳ ಅಚ್ಚುಕಟ್ಟಾಗಿ ಸಂಭಾಷಣೆ ಬರೆದಿದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಬಂದಿದೆ ಸಂಭಾಷಣೆ ಆಗಲಿ, ಇಡೀ ಚಿತ್ರಕಥೆ ಆಗಲಿ. ಅಂದ್ರೆ ಒಂದು ಗೋಸ್ಟ್ ಸಿನಿಮಾ ಅಥವಾ ಒಂದು ಥ್ರಿಲ್ಲರ್ ಸಿನಿಮಾ ಅಥವಾ ಇದು ಯಾವ ತರದ ಸಿನಿಮಾ ಅಂತ ಹೇಳಕ್ಕಾಗಲ್ಲ. ಒಟ್ನಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಎಲ್ಲ ಹೊಸ ನಟ ನಟಿಯರು ಇರ್ತಾರೆ ಈ ಸಿನಿಮಾದಲ್ಲಿ. ನನ್ನದು ಒಂದು ವಿಶೇಷವಾದ ಪಾತ್ರ ಇದೆ, ಒಂದು ಗೆಸ್ಟ್ ರೋಲ್ ಅಂತ ಹೇಳ್ಬೋದು. ಬಟ್ ಸಂಭಾಷಣೆಕಾರನಾಗಿ ಇವತ್ತು ಮಾತಾಡೋದ್ರಿಂದ ನನಗೆ ತುಂಬಾ ಖುಷಿ ಕೊಟ್ಟಿದೆ ಈ ಒಂದು ಚಿತ್ರದ ಚಿತ್ರಕಥೆ. ಅವರೇ ಚಿತ್ರಕಥೆ ಬರೆದಿರೋದು. ಸೊ ಸಂಭಾಷಣೆ ನನ್ನಿಂದ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂತೀನಿ. ಅದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಓವರ್ ಆಲ್ ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ, ಕಲಾವಿದರಿಗೆ ಆ್ಯಂಡ್ ಎಲ್ಲರಿಗೂ ಈ ಸಿನಿಮಾದ ಮುಖಾಂತರ ಒಳ್ಳೇದಾಗ್ಲಿ ಅಂತ ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ.
Seshadri sir ಅವರು ಕ್ಲಾಪ್ ಮಾಡಿದ್ದು ಆ್ಯಂಡ್ ಸಿನಿಮಾ ಬಗ್ಗೆ ಒಳ್ಳೆ ಮಾತಾಡಿದ್ದು ಬಹಳ ಖುಷಿ ಆಯಿತು. Thank you so much sir.
Seshadri sir ಮೂಲಕ ಕ್ಲ್ಯಾಪ್ ಆಯಿತು ಈ ಚಿತ್ರಕ್ಕೆ. ಒಂದು ಶುಭ ಸೂಚನೆ, ಯಾಕಂದ್ರೆ ಹಿರಿಯ ನಿರ್ದೇಶಕ, ಅವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಂತೀನಿ. ಸೋಮವಾರ ಒಳ್ಳೆ ದಿನ, ಈಶ್ವರನ ವಾರ, ನಮ್ಮ ಸ್ನೇಹಿತರಾದ ಜಗದೀಶ್ ಕೊಪ್ಪ ಅವರ ಚಿತ್ರ KA 11 1977. 1977 ನನ್ನ ಹುಟ್ಟಿದ್ದ ವರ್ಷನೂ ಕೂಡ.
ಅಲ್ಲ, ಯಾಕೆ ನಿಮ್ ಏಜ್ ಗೊತ್ತಾಗ್ಬಿಡುತ್ತೆ.
ಅಲ್ಲ, ನನ್ನ ಏಜ್ ಗೊತ್ತಾಗ್ಲಿ ಅಂತ ತೊಂದರೆ ಇಲ್ಲ. ಒಂದು ಯೂನಿಕ್ ಆಗಿರೋ ಟೈಟಲ್. ಆಕ್ಚುಲಿ ಇವ್ರ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೆ ನಾನು. ಗ್ರೂಪಲ್ಲಿ ಹಾಕಿದ್ರು ಪೋಸ್ಟ್ನ, ಈ ರೀತಿ ಮಾಡ್ತಾ ಇದೀವಿ ಅಂತ. ನಾನು ವಿಶ್ ಮಾಡಲಿಲ್ಲ. ನಾನು ಹೇಳ್ದೆ, ಬೇಕಂತ ನಾನು ನಿಮ್ಗೆ ವಿಶ್ ಮಾಡಲಿಲ್ಲ, ನೀವೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನೋಡಿ ಪೋಸ್ಟ್ ಮಾಡ್ತಿದ್ದೀರಾ ಹಂಗೆ. ಏ ಜಿ, ಇಲ್ಲ ಜಿ, ನೀವು ಇದೀರಾ ಜಿ ಇದ್ರಲ್ಲಿ ಅಂತ ಹೇಳಿ ನೋಡಿ ಗಂಟೆ ಹೊಡಿತ ಇದೀರ ಅಂತ ಹೇಳಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅದು ರಿವೀಲ್ ಮಾಡೋ ಹಾಗಿಲ್ಲ, ಯಾಕಂದ್ರೆ ಅದು ಮುಂದೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನಮ್ದೆಲ್ಲ ಒಂದ್ ರೀತಿ ನಾವು ಅವಾಗ ನಾನು ಅಸಿಸ್ಟೆಂಟ್ ಎಡಿಟರು, ಇವರೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರು. ಆವಾಗ ಕೆಲವೇ ಸ್ಟುಡಿಯೋಗಳಿತ್ತು, ಅಲ್ಲೇ ಬಹಳಷ್ಟು ಚಿತ್ರಗಳು ಸಂಕಲನ ಕಾರ್ಯಗಳೆಲ್ಲ ನಡೀತಾ ಇತ್ತು. ಅಲ್ಲಿ ಪರಿಚಯ ಆದಂತ ಒಂದು ಇದು, ಅಲ್ಲಿಂದ ಒಡನಾಟ ಇಟ್ಕೊಂಡು ಇಲ್ಲಿವರೆಗೂ. ಆಮೇಲೆ ಇನ್ಫ್ಯಾಕ್ಟ್ ಇನ್ನೂ ಕ್ಲೋಸ್ನೆಸ್ ಆಗಿದ್ದು ಅಂದ್ರೆ ನಿರ್ದೇಶಕರ ಸಂಘದ ಆಕ್ಟಿವಿಟೀಸ್ ಅಲ್ಲಿ. ಅಲ್ಲಿ ಎಲೆಕ್ಷನ್ ಆಗಿ ಎಲ್ಲ ಬಂದರು. ಈಗ ಇವರು ವೈಸ್ ಪ್ರೆಸಿಡೆಂಟು, ನಾನು ಅಲ್ಲಿಂದ ಇಲ್ಲ, ಸದ್ಯಕ್ಕೆ ಹೊರಗಡೆ ಇದ್ದೀನಿ, ನನ್ನದೇ ಆದ ಒಂದು ಕೆಲಸದಲ್ಲಿ ತೋರಿಸ್ಕೊಂಡು. ನಾವು ಹೇಳ್ತಾ ಇದ್ವಿ ಬಹಳಷ್ಟು ದಿನದಿಂದ, ಜಿ ಮಾಡ್ಬೇಕು ಜಿ, ನಮ್ಮವರೆಲ್ಲ ಅವಾಗ ಸೆಲ್ಯುಲೈಡಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ವಿ ಅವರೆಲ್ಲ ಬರಬೇಕು ಈಗ. ಆ ಒಂದು ಮಜಾನೇ ಬೇರೆ. ಯಾಕಂದ್ರೆ ಸೆಲ್ಯುಲೈಡಲ್ಲಿ ನಾವು ಮಾಡ್ತಿದ್ದಿದ್ದು ಒಂದು ಫಾರ್ಮುಲಾ ನೀಟಾಗಿರೋದು, ಸ್ಕ್ರಿಪ್ಟ್ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಆಮೇಲೆ ಶಾರ್ಟ್ ಡಿವೈಡ್ ಆಗಲಿ, ಮತ್ತೊಂದಾಗಲಿ, ಅದೆಲ್ಲ ಆ ರೀತಿ ಅದನ್ನ ನೋಡಬೇಕು ಈಗ. ಯಾಕಂದ್ರೆ ನೀಟಾಗಿ ಡಿವೈಡ್ ಇರುತ್ತೆ. ಈಗ ಕೆಲವ್ರು ಏನ್ ಮಾಡ್ತಾರೆ, ಎಲ್ಲ ಆಂಗಲಲ್ಲೂ full dialogue, full dialogue, full dialogue, full scene scene ಸೀನೇ ತೆಗಿತಾರೆ. ಆಗ ಒಂದಕ್ಕೊಂದು ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗ್ತಾ ಇರುತ್ತೆ ಶಾರ್ಟ್ಗೂ ಶಾರ್ಟ್ಗೂ. ಅದು ಕರೆಕ್ಟಾಗಿ ಡಿವೈಡ್ ಒಂದು ಫಾರ್ಮುಲಾ ಅಂತ ಇಟ್ಕೊಂಡು ಅದು ಡಿವೈಡ್ ಮಾಡ್ಕೊಂಡು ಹೋದ್ರೆ ನೀಟಾಗಿ ಸಿಗುತ್ತೆ ಒಂದು ಆರ್ಟಿಸ್ಟ್ ಆಕ್ಟಿಂಗ್ ಕಂಟಿನ್ಯೂಟಿ ಆಗಲಿ ಮತ್ತೊಂದಾಗ್ಲಿ. ನಮ್ಗೆ ಸುಮಾರು ಜನ ನಮ್ಮ ಕೆಲವು ಸ್ನೇಹಿತರುಗಳೆಲ್ಲ ಸೀನಿಯರ್ಸ್ ಎಲ್ಲ ಯಾವಾಗ ಮತ್ತೆ ಸಿನಿಮಾ ಸ್ಟಾರ್ಟ್ ಮಾಡಕ್ ಶುರು ಮಾಡಿದ್ರು ಖುಷಿ ಆಯ್ತು. ಅದೇ ರೀತಿ ನಮ್ಮ ಜಗದೀಶ್ ಕೊಪ್ಪ ಅವರು ಸ್ಟಾರ್ಟ್ ಮಾಡಿದಾಗ ಇನ್ನೂ ಖುಷಿ ಆಯ್ತು, ನಮ್ಮವರೇ ಅಂತ. ಆಮೇಲೆ ಈ ಚಿತ್ರಕ್ಕೆ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಜಗದೀಶ್ ಕೊಪ್ಪ ನನಗೆ ಬಹಳ ಹಳೆ ಸ್ನೇಹಿತ. ಕಾವ್ಯಾಂಜಲಿ ಮಾಡುವಾಗ ಅಥವಾ ನಮ್ಮ ಕಟ್ಟೆ ರಾಮಚಂದ್ರ ಅವ್ರದ್ದು ತನು ನಿನ್ನದು ಮನ ನಿನ್ನದು ನಾನು ಬರಿತಾ ಇದ್ದೆ. MN Vyasarao ಬರಿತಿದ್ರು ಮುಖ್ಯವಾಗಿ. ಅವರು ಬಿಟ್ಟ ಮೇಲೆ ನಾನು ಬರೆಯೋಕೆ ಶುರು ಮಾಡಿದೆ. ಅವಾಗಿನಿಂದ ನನಗೆ ಪರಿಚಯ. ಭಾಳ ದಿನದಿಂದ ಮೊದಲನೇ ಸಿನಿಮಾ ಕಾಲೇಜ್ ಕಾಲೇಜು ಅಥವಾ ಅದಕ್ಕೆ ಇನ್ನೊಂದು ಹೆಸರಿತ್ತಲ್ಲ, Thanks. ಆ ಸಿನಿಮಾ ಮಾಡುವಾಗಿನಿಂದನೂ ಪರಿಚಯ. ನಾನು ಭಾಳ ಹೋಗು ಬಾ ಸ್ನೇಹಿತರುಗಳು. ಅವನು ಇತ್ತೀಚೆಗೆ ನಟನೆ ಶುರು ಮಾಡಿದ್ದ, ನನಗೆ ಇಷ್ಟ ಇರಲಿಲ್ಲ. ನೀನು ಡೈರೆಕ್ಟ್ರು ಡೈರೆಕ್ಷನ್ ಮಾಡಬೇಕು, ನೀನು ಮತ್ತೆ ಸಿನಿಮಾ ಮಾಡಬೇಕು ಅಂತ ಅವನಿಗೆ ಸುಮಾರು ಒಂದು ಹತ್ತಾರು ವರ್ಷಗಳಿಂದ ಹೇಳ್ಕೊಂಡ್ ಬಂದಿದ್ದೆ ನಾನು. ನನಗೆ ಇದಕ್ಕಿದ್ದಂಗೆ ಮೊನ್ನೆ ಶಾಕ್, ಅದರ ಪೋಸ್ಟರ್ ಕಳಿಸದ. ನಾನು ಸಿಕ್ಕಾಗೆಲ್ಲ ಬೈತಿದ್ದೆ, ಏಯ್ ಹೋಗ ನೀ ಡೈರೆಕ್ಟ್ರು ಡೈರೆಕ್ಷನ್ ಮಾಡು, ಕಲಾವಿದರು ಬೇರೆ ಇರ್ತಾರೆ ಅಂತ ಯಾರು ಅಂದೆ.
ಗುರುಗಳು ಅದೇ ಹೇಳ್ತಾ ಇದ್ರು ಯಾವಾಗ.
ನನ್ನ ಇಲ್ಲ ಎಲ್ಲ ತಯಾರಿ ಮಾಡಬೇಕು ಅಂತ ಹೇಳಿ ಮಾಡ್ಕೊಂಡು ನಾನು ಪ್ಲಾನ್ ಮಾಡಿ ನಿಮಗೊಂದು ಶಾಕ್ ಕೊಡಬೇಕು ಅಂತಾನೆ ಅಂತ ಅಂದ. ಮತ್ತೆ ಆಯ್ತಪ್ಪ, ಭಾಳ ಒಳ್ಳೇದಾಯ್ತು, ಮಾಡು, ಒಳ್ಳೇದಾಗ್ಲಿ ಅಂತ ಹೇಳಿದೆ. ಇಲ್ಲ, ನೀನು ಒಂದು ಪಾತ್ರ ಮಾಡಬೇಕು, ಅದು ಒಂದು ಪಾತ್ರ ಇರ್ತದೆ ಅಂದ. ಆಯ್ತು ಮಾಡೋಣ, ನೀವೆಲ್ಲ ಸ್ನೇಹಿತರುಗಳ ಪಾತ್ರ ಮಾಡೋದೇ ಕಲಾವಿದರದು ಮುಖ್ಯ ಏನಂತೀರ ಅವಕಾಶ ಸಿಕ್ಕರೆ ಒಳ್ಳೆಯದು ಅಂತ. ಆಮೇಲೆ ಇದು ಸಿನಿಮಾ ಯಾರಿಂದ ಶುರು ಮಾಡಬೇಕು ಅಂತ ಹಿಂಗೆಲ್ಲ ಡಿಸ್ಕಸ್ ಮಾಡುವಾಗ, ಮೊನ್ನೆ ಫೋನ್ ಮಾಡಿದಾಗ ನನ್ನ ಗುರುಗಳು ಶೇಷಾದ್ರಿ ಅವರೇ ಗುರುಗಳಂದ್ಮೇಲೆ ಅವ್ರನ್ನೇ ಕರೆಸು ಅಂತಂದೆ ನಾನು. ಮಾತಾಡಿ ಇಮಿಡಿಯೇಟ್ ಮಾತಾಡಿ ಹೇಳು ಅಂತ ಇಮಿಡಿಯೇಟ್ ಫೋನ್ ಮಾಡಿ ಕನ್ಫರ್ಮ್ ನೀವು ಹೇಳಿದ್ರಿ, ಅವನು ಒಪ್ಕೊಂಡ. ಆಮ್ಯಾಗ ಇಲ್ಲೆಲ್ಲ ಸ್ನೇಹಿತರುಗಳೇ ನಮ್ಮ ಎಲ್ಲರೂ ಜೊತೆ ಇರೋರೆಲ್ಲ ಒಂದು ಒಳ್ಳೆ ತಂತ್ರಜ್ಞರೇ ಇರುವಂತಹದ್ದು. ಬಹಳ ಸೀನಿಯರ್ ಪಳನಿ ಅಂತವ್ರಾಗಿರ್ಬೋದು, ಅಥವಾ ನಮ್ಮ ಇವರು ನವೀನ್ ಕೃಷ್ಣ ಆಗಿರ್ಬೋದು, ಅರಸು ಆಗಿರ್ಬೋದು, ಹೀಗೆ ಎಲ್ಲರೂ ಒಂದು ನಮ್ಮ ವೇಣು ಒಂದು ಒಂದು ಉತ್ತಮವಾದ ಚಂದ್ರಶೇಖರ್ ಅವ್ರು ನೋಡಿ, ನಾವು ಮೊದಲನೇ ಇದು ಪೋಸ್ಟರ್ ಬಿಡುಗಡೆ ಕಂಬಾರವ್ರ ಮನೆಗೆ ಹೋದಾಗ ಎಷ್ಟು ನನ್ಗೆ ಖುಷಿ ಆಯ್ತು. ಎಷ್ಟು ಫಾಲೋ ಅಪ್ ಮಾಡಿ ಅದನ್ನ ಜನಕ್ಕೆ ಮುಟ್ಸೋದಿದೆಯಲ್ಲ, ಬಹಳ ಮುಖ್ಯ ಮಾಧ್ಯಮ ಇಟ್ಕೊಂಡು ಕೆಲಸ ಮಾಡೋದು. ಆಮೇಲೆ ಇತ್ತೀಚೆಗೆ ಸಿನಿಮಾಕ್ಕೆ ಒಂದು ನಿಜವಾದ ಕಾಯಕಲ್ಪ ಬೇಕಾಗ್ತಿದೆ ಅಂತ ಅನಿಸ್ತಿದೆ ನನಗೆ ವೈಯಕ್ತಿಕವಾಗಿ. ಅಂದ್ರೆ ಬಹಳಷ್ಟು ಜನಗಳು ಬಹಳ ಕಷ್ಟದಿಂದ ಸಿನಿಮಾಗಳು ಮಾಡ್ತಾರೆ, ಆದ್ರೆ ಆ ಸಿನಿಮಾಗಳು ಜನಕ್ಕೆ ಮುಟ್ಟಬೇಕು ಅನ್ನುವಂಥದ್ದು, ಅಥವಾ ಸಿನಿಮಾ ಮಾಡೋರು ಬದುಕಬೇಕು, ಅದು ಬಹಳ ಮುಖ್ಯ. ಅಥವಾ ಯಾವ ಅಣ್ಣವ್ರ ಮಾತಲ್ಲಿ ಹೇಳೋದಾದ್ರೆ ಅನ್ನದಾತೋ ಸುಖಿ ಭವ ಅಂತ ಏನ್ ಹೇಳ್ತೀವಿ, ಅನ್ನ ಹಾಕೋರು ದೇವರು ಅನ್ನೋದು ಏನ್ ಹೇಳ್ತೀವಿ, ನಿರ್ಮಾಪಕರು ಹಾಕಿರೋ 10 ರೂಪಾಯಿ 10 ರೂಪಾಯಿನೇ ಬರ್ಲಿ, 10 11 ಬೇಡ, ಕನಿಷ್ಠ 10 ರೂಪಾಯಿ ಬಂದ್ರೆ ಅದು ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು.
ಎಲ್ರಿಗೂ ನಮಸ್ಕಾರ. ನಾನು ನಮಗೆ ಈ ಫಿಲಮ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ನಮ್ಮ ಕೊಪ್ಪ ಸಾಹೇಬರು ನಮ್ಮ ರಿಲೇಟಿವ್ ಆದ್ರಿಂದ ಅವ್ರನ್ನ ನಂಬಿ ನಾನು ಅವ್ರ ಜೊತೆ ಸೇರ್ಕೊಂಡು ಪಿಕ್ಚರ್ ಮಾಡ್ತಾ ಇದ್ದೀನಿ. ಮೇಡಮ್, ಸ್ಟೋರಿ ಅವ್ರದೇ ಜವಾಬ್ದಾರಿ ಮೇಡಮ್. ಸ್ಟೋರಿ ನಾವೇನು ಕೇಳಲಿಲ್ಲ, ಹೇಳಿಲ್ಲ, ಬರೀ ಪೋಸ್ಟರ್ ನೋಡಿ ಮೆಚ್ಚಿದ್ದೀವಿ. ಹಂಗಾಗಿ ದುಡ್ಡು ಹಾಕೋದು ಒಂದೇ ಜವಾಬ್ದಾರಿ ನಮ್ಮದು. ಹಾಗೆ ಅಷ್ಟು ಬಿಟ್ಟರೆ ಬೇರೆ ಏನು ನಮ್ಗೆ ಗೊತ್ತಿಲ್ಲ ಸರ್. ನಾನು ಬಂದು ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಮ್ಯಾನು, ಇಲ್ಲೇ ಬೆಂಗಳೂರಲ್ಲೇ. ಹಂಗಾಗಿ ಜೊತೆಗೆ ಸೇರ್ಕೊಂಡು ಮಾಡ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ಈ ಶುಭ ಸಂದರ್ಭದಲ್ಲಿ ಇವತ್ತು ಜಗದೀಶ್ ಕೊಪ್ಪ ನಿರ್ದೇಶಕರಾಗಿ ಮತ್ತೆ ವಾಪಸ್ ಬಂದಿದ್ದಾರೆ ಚಿತ್ರರಂಗಕ್ಕೆ. ನಮ್ಮಂತ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಎಲ್ರಿಗೂ ಕೆಲಸ ಸಿಗುತ್ತೆ ಅನ್ನೋ ಒಂದು ಆಶಯದಿಂದ ಚಿತ್ರನೂ ಕೂಡ ಒಳ್ಳೆ ಕ್ರಿಯಾತ್ಮಕವಾಗಿ ಹೊರಗೆ ಬರಲಿ, ಚಿತ್ರೋದ್ಯಮಕ್ಕೆ ಉಪಯೋಗ ಆಗಲಿ, ಬೆಳೆಯುವಂಥ ಅವಕಾಶಗಳು ಹೆಚ್ಚಿದೆ. ಜಗದೀಶ್ ಕೊಪ್ಪ ಸುಮಾರು ಒಂದು 2 ತಿಂಗಳಿಂದ ನಾವು ಯಾವುದೋ ಒಂದು ಸಿನಿಮಾದಲ್ಲಿ ಒಡನಾಡಿಗಳಾಗಿದ್ವಿ. ಸ್ವಲ್ಪ ದಿನ ಕೆಲಸ ಮಾಡಿದ್ವಿ, ಚರ್ಚೆ ಮಾಡಿದ್ವಿ, ಒಬ್ರಿಗೊಬ್ರು ರೇಗಿಸ್ತಾ ಇದ್ವಿ. ಏನ್ರಿ ಆಕ್ಟಿಂಗ್ ಮಾಡಕ್ ಬಂದ್ಬಿಟ್ರಿ ನೀವು, ಸಿನಿಮಾ ಮಾಡ್ರಿ, ನಮ್ಗೆಲ್ಲ ಕೆಲಸ ಸಿಗುತ್ತೆ ಅಂತ ನಾನು ಕೂಡ ಚುಡಾಯಿಸಿದ್ದೆ. ಅವರು ಬಹಳ ಗೌಪ್ಯವಾಗಿ ಇಟ್ಕೊಂಡು ಏನೂ ಹೇಳಿಲ್ಲ. ಅಕಸ್ಮಾತ್ ಕೋಡಂಬಳ್ಳಿ ನಾನು ಯಾವುದೋ ಶೂಟಿಂಗ್ ಲೊಕೇಶನ್ ಅಲ್ಲಿ ಓಡಾಡ್ತಿದ್ದಾಗ ಪ್ರೊಡ್ಯೂಸರ್ ಸಿಕ್ಬಿಟ್ರು. ಇಲ್ಲಿದ್ದಾರೆ ಪ್ರೊಡ್ಯೂಸರು ಅವರು. ಅವರೇ ಪರಿಚಯ ಮಾಡ್ಕೊಂಡು, ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ನಿರ್ಮಾಣ ಮಾಡ್ತಾ ಇದ್ದೀನಿ, ಜಗದೀಶ್ ಕೊಪ್ಪ ಅಂತ ಡೈರೆಕ್ಟ್ರು. ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ಆಯ್ತು, ಒಳ್ಳೇದಾಗ್ಲಿ, ನನಗೂ ಖುಷಿ ಆಯ್ತು. ಆಮೇಲೆ ಫೋನ್ ಮಾಡಿ ಅಭಿನಂದಿಸಿದೆ. ಅಭಿನಂದಿಸಿದ್ಮೇಲೆ ಪೋಸ್ಟ್ ಕೂಡ ನನಗೆ ವಾಟ್ಸ್ಆಪ್ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತು. ಪರವಾಗಿಲ್ಲ, ಆ ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತ ಅನಿಸ್ತು. ಅವ್ರನ್ನ ಹೊಗಳೋದು ಅಂತದಲ್ಲ, ನಾನು ಅತ್ಯಂತ ಬಹಳ ಪ್ರೀತಿಯಿಂದ ನೋಡ್ತಾ ಇರ್ತಕ್ಕಂಥ ಸ್ನೇಹಮಯಿ, ಅತ್ಯಂತ ಸರಳ ಜೀವಿ ಮತ್ತು ಸದಾ ನಗ್ನಗ್ತಾ ಇದ್ದಂಥ ಒಬ್ಬ ಸಹಾಯಕ ನಿರ್ದೇಶಕ, ಸಹ ನಿರ್ದೇಶಕ ಮತ್ತೆ ನಿರ್ದೇಶಕ. ಕಾವ್ಯಾಂಜಲಿಯಲ್ಲಿ ನನ್ನ ಕ್ಯಾಸ್ಟಿಂಗ್ ಮಾಡಿ, ಅವಾಗ ಪ್ರತಿಬಿಂಬ ಪಾರ್ವತಿ ಸಂಕ್ರಾಂತಿ ಸೀರಿಯಲ್ ನಡೀತಾ ಇತ್ತು. ಏನೋ ಏನ್ ಮಾಡಿದ್ರು ಆ ಡೇಟ್ ಹೊಂದ್ಸ್ಕೊಳಕ್ ಆಗ್ದಲೆ ನಾನು ಮಾಡೋದಕ್ಕೆ ಆಗ್ಲಿಲ್ಲ. ಪೇಪರ್ನಲ್ಲೂ ಹೋಗ್ತಾ ಇತ್ತು, MN Suresh Mandeep Rai ಈ ತರ ಎಲ್ಲ ಹೋಗ್ತಾ ಇತ್ತು. ಅವಾಗ ಸಮರದಲ್ಲೂ ಮಾಡಿದ್ದೆ, ಅದ ಪ್ರತಿಬಿಂಬ ಸೀರಿಯಲ್ ಇವರು ಕೂಡ ಮಾಡಿದ್ರು. ಅವಾಗ್ಲಿಂದನೂ ಸ್ನೇಹ, ಮಧ್ಯ ಮಧ್ಯದಲ್ಲಿ ಸಂಪರ್ಕ ತಪ್ಪೋಗಿತ್ತು. ಆಮೇಲೆ ಬಹಳ ಕ್ಲೋಸ್ ಆದ್ವಿ. ಕ್ಲೋಸ್ ಆಗಿ ದಿನ ಮಾತಾಡೋಕ್ ಶುರು ಆಯ್ತು. ನಂತರ ಈ ಸಿನಿಮಾ ಪ್ರಾರಂಭ ಮಾಡಿದ್ದಾರೆ. ನಾನು ಪಾತ್ರ ಮಾಡ್ತಾ ಇದ್ದೀನೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದ್ರೆ ಇವತ್ತು ಬಂದಿದ್ದೀನಿ, ಅವ್ರಿಗೆ ಅಭಿನಂದಿಸ್ಬೇಕು ಅಂತ ಕೂಡ ಬಂದಿದ್ದೀನಿ. ಪಾತ್ರ ಮಾಡ್ಲಿ ಬಿಡ್ಲಿ, ನಮ್ಮ ಸ್ನೇಹಿತರುಗಳು ಚೆನ್ನಾಗಿರ್ಲಿ, ಬೆಳೀಲಿ, ಸದಾ ಲವಲವಿಕೆಯಿಂದ ತಮ್ಮ ಜೀವನದಲ್ಲಿ, ತಮ್ಮ ಬದುಕಿನಲ್ಲಿ, ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಒಂದು ನಿರ್ದಿಷ್ಟವಾದಂತ ಒಂದು ಯೋಜನೆಯನ್ನ ಮಾಡಿಕೊಂಡು ಜನಕ್ಕೂ ಉಪಯೋಗ ಆಗ್ಬೇಕು, ಅವ್ರ ಕುಟುಂಬಕ್ಕೂ ಉಪಯೋಗ ಆಗ್ಬೇಕು, ಸಮಾಜಕ್ಕೂ ಉಪಯೋಗ ಆಗ್ಬೇಕು ಅಂತ ಒಂದು ಕೊಡುಗೆಯನ್ನ ಕೊಡೋದಕ್ಕೆ ಆ ದೇವರು ಅವ್ರನ್ನ ಆಶೀರ್ವದಿಸಲಿ ಅಂತ ನಾನು ಕೇಳ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ನಮಸ್ಕಾರ, ನಾನು ಪಳನಿ ಡಿ ಸೇನಾಪತಿ, ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಕ. ಈಗ ಆಲ್ರೆಡಿ ನಾವು 2 ಸಾಂಗ್ ರೆಕಾರ್ಡ್ ಮಾಡಿದ್ದೀವಿ ಈ ಚಿತ್ರಕ್ಕೆ. ಗುಡ್. ಏನಂದ್ರೆ ಇಲ್ಲಿ ಬಂದಮೇಲೆ ಗೊತ್ತಾಗ್ತದೆ, ಇಲ್ಲಿ ಈ ಚಿತ್ರಕ್ಕೆ ಎಲ್ಲರೂ ಅನುಭವಿ ತಂತ್ರಜ್ಞರು ಸೇರ್ಕೊಂಡಿದ್ದಾರೆ ಅಂತ. ಒಂದು ಅನುಭವಿ ತಂತ್ರಜ್ಞರ ಕೈಲಿ ಒಂದು ಸಿನಿಮಾ ಸಿಕ್ಕಿದಾಗ ಅವರವರು ಆಯಾ ಡಿಪಾರ್ಟ್ಮೆಂಟ್ ಟೆಕ್ನಿಷಿಯನ್ಸು ಅದನ್ನ ಅಂತ ಡೆಫಿನೆಟ್ ಮಾಡೇ ಮಾಡಿರ್ತಾರೆ, ಮಾಡ್ತಾರೆ. ಆ ರೀತಿಲಿ ಜಗದೀಶ್ ಸರ್ ಅವರು ನನ್ನ ಒಂದು ಸಾಂಗ್ ಅವ್ರಿಗೆ ಏನು ಬೇಕು ಅಷ್ಟೇ, ಏನು ಎಕ್ಸ್ಟ್ರಾ ಏನೂ ಇಲ್ಲ, ಎಷ್ಟು ಬೇಕೋ ಅಷ್ಟೇ. ಸಾಂಗ್ ಬೇಗ ರೆಡಿ ಆಗೋಯ್ತು. ಸ್ಪಾಟಲ್ಲೇ ಲಿರಿಕ್ ರೈಟರ್ ಕೂತ್ಕೊಂಡ್ರು, ಲಿರಿಕ್ ಬರೆದ್ವಿ, ಸಾಂಗೇ ಫಿನಿಶ್ ಆಗೋಯ್ತು. ನೋ ಟೈಮ್, ಗೊತ್ತೇ ಆಗಿಲ್ಲ ಹೆಂಗೆ ರೆಕಾರ್ಡ್ ಮಾಡ್ತೀವಿ ಅಂತ ಗೊತ್ತಾಗಿಲ್ಲ, ಫಿನಿಶ್ ಆಯಿತು.
Actually titles ಬಗ್ಗೆ, ಟೈಟಲ್ ಬಗ್ಗೆ, ಸಿನಿಮಾ ಟೈಟಲ್ ಬಗ್ಗೆ ವಿಚಿತ್ರ, ವಿಭಿನ್ನ, ಅದು ಎಲ್ಲ ಓಕೆನೆ. ಹೇಳೋ ಥರ ಇರ್ಬೇಕು ಈಸಿಯಾಗಿ. KA111977 ಎಷ್ಟು ಈಸಿಯಾಗಿದೆ ಕೇಳೋಕ್ಕೆ, ಚೆನ್ನಾಗಿದೆ, ಕ್ಯಾಚಿ ಆಗಿದೆ, ಕ್ಯಾಚಿ ಆದ ಟೈಟ್ಲು. ಒಳ್ಳೆ ಚಿತ್ರತಂಡ, ಒಳ್ಳೆ ಸಿನಿಮಾ ಬರುತ್ತೆ, ಒಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಭರವಸೆ ಕೊಡ್ತಾ ನನ್ನ ಮಾತು. ಎರಡು ಸಾಂಗ್ ಒಂದು ಬಿಟ್ಸ್ ಇದೆ.
ಇವತ್ತು ಈ ಮುಂದ್ಗಡೆ ಸ್ಥಾನದಲ್ಲಿ ಕೂತಿರೋ ಎಲ್ಲರೂ ಜೊತೆ ಕೆಲಸ ಮಾಡಿದ್ವಿ ಅಂತ ಹೇಳ್ಕೊಳ್ಳೋದು ನನಗೆ ಹೆಮ್ಮೆ ಆಗುತ್ತೆ. ಶೇಷಾದ್ರಿ ಸರ್ ಅವರು ಎರಡು ಸಿನಿಮಾದಲ್ಲಿ ನನಗೆ ಒಳ್ಳೆ ಪಾತ್ರ ಮಾಡಿಸಿದ್ರು, ತುತ್ತೂರಿ ಹಾಗೂ ಭಾರತ್ ಸ್ಟೋರ್ಸ್ ಅಲ್ಲಿ. ನವೀನ್ ಕೃಷ್ಣ ಸರ್ ಉಗೆ ಉಗೆ ಮಾರೇಶ್ವರದಲ್ಲಿ ತುಂಬಾ ಒಳ್ಳೆ ಪಾತ್ರವನ್ನ ನನ್ನಿಂದ ಮಾಡಿಸಿದ್ರು. ಜಗದೀಶ್ ಕೊಪ್ಪ ಅವರು ಇತ್ತೀಚೆಗೆ ಒಂದು ಪತ್ರಿಕಾ ಪ್ರಕಟಣೆ ಕಳಿಸಿದ್ರು. ಅವ್ರು ಸಿನಿಮಾ ಮಾಡ್ತಾರೋ ವಿಷಯ ನನಗೆ ಗೊತ್ತಿರಲಿಲ್ಲ. ಫಸ್ಟ್ ಡೇ ನಾನು ನೋಡಿರ್ಲಿಲ್ಲ, ಓದಿರ್ಲಿಲ್ಲ. ಆಮೇಲೆ ಅದು ನೋಡ್ತೀನಿ, ಅದರಲ್ಲಿ ಪಾತ್ರಧಾರಿಗಳ ಪಟ್ಟಿಯಲ್ಲಿ ನನ್ನ ಹೆಸರು ಇತ್ತು. ನಾನು ಖುಷಿಯಾಗಿ ಅವ್ರಿಗೆ ಹೇಳಿದೆ, ಒಂದು ಮಾತು ಹೇಳಿದೆ, ನನ್ನ ಆಯ್ಕೆ ಮಾಡಿದ್ದೀರಲ್ಲ, ಸೊ ತುಂಬಾ thanks ಅಂತ. ಇದು ಆಶ್ಚರ್ಯಕರವಾದ್ದು. ಜಗದೀಶ್ ಕೊಪ್ಪ ಅವ್ರ ಜೊತೆ ನನ್ನ ಒಂದು 25 ವರ್ಷದ ಸ್ನೇಹ. ಚಂದ್ರಬಿಂಬ ಅನ್ನೋ ಧಾರಾವಾಹಿಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ಚಿತ್ರಗಳಲ್ಲಿ ನಾವು ಜೊತೆಯಲ್ಲಿ ಪಾತ್ರಧಾರಿಗಳಾಗಿದ್ವಿ. ಅವ್ರಿಗೆಲ್ಲ ಯಶಸ್ಸು ಸಿಗಲಿ, ಮತ್ತೆ ಅವರು ನಿರ್ದೇಶನಕ್ಕೆ ಇಳಿದಿರೋದು ಬಹಳ ಖುಷಿ ಆಗ್ತಾ ಇದೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಮಾಧ್ಯಮದ ಮಿತ್ರರಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಆತ್ಮೀಯ ಗೆಳೆಯರು ಮತ್ತು ನನ್ನ ಗುರುಗಳು ಎಲ್ರಿಗೂ ನಮಸ್ಕರಿಸುತ್ತಾ, ನನ್ನ ತುಂಬ ದೀರ್ಘ ಸಮಯಗಳ ನಂತರ ನಿರ್ದೇಶನಕ್ಕೆ ಮತ್ತೆ ಎಂಟ್ರಿ ಕೊಟ್ಟಿದ್ದೀನಿ. ನಮ್ಮ ರಿಲೇಷನ್ ನಮ್ಮ ಪ್ರಕಾಶ್ ಅವರು ಹಿಂಗೆ ಸುಮ್ಮನೆ ಮಾತಾಡ್ತಾ ಕೂತಿರ್ಬೇಕಾದ್ರೆ, ಸಿನಿಮಾ ಮಾಡಿ ಸರ್, ನೀವು ತುಂಬ ಗ್ಯಾಪ್ ಆಯ್ತಲ್ಲ ಅಂತ ಇದ್ರು. ನಂಗೆ ಸಿನಿಮಾ ಬಗ್ಗೆ ಅಂತ ಡೈರೆಕ್ಷನ್ ಬಗ್ಗೆ ನನಗೆ ಅಷ್ಟು ಒಲವಿಲ್ಲ. ಈಗ ಅಭಿನಯದಲ್ಲಿ ಒಳ್ಳೆ ಟ್ರ್ಯಾಕ್ ಸಿಕ್ಕಿದೆ, ಒಂದು 50 ಸಿನಿಮಾ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಅದರಲ್ಲೇ ಮುಂದುವರ್ಕೊಂಡು ಹೋಗ್ತೀನಿ ಅಂತ ಇದ್ದಾಗ ನಮ್ಮ ಅರಸುಜಿಯವರು ಹೇಳುವಂಗೆ ಮೀಟರ್ನು ಚೆನ್ನಾಗಿ ಓಡ್ತಾ ಇತ್ತು. ಮತ್ತೆ ನಿರ್ದೇಶನ ಕೈ ಹಾಕಿ ಸುಮ್ಮನೆ ಸಮಯ ತಗೊಂಡು, ಯಾಕಂದ್ರೆ ನಿರ್ದೇಶನದ ಅನುಭವ ಏನಂತ ಗೊತ್ತು ನಂಗೆ, ಆಗಲೇ ಸಿನಿಮಾ ಮಾಡಿರೋದ್ರಿಂದ ಆ ಟೈಮಿಂಗ್ಸು ಮತ್ತೆ ಆ ಸಂಪಾದನೆ ಅದ್ರ ಬಗ್ಗೆ ಗಮನ ಇದೆ. ಸೊ ಅವೆಲ್ಲ ನೋಡಿ ಅದನ್ನೆಲ್ಲ ಬದಿಗೊತ್ತಿ ಆಕ್ಟಿಂಗ್ ಕಡೆ ಗಮನ ಕೊಟ್ಟೆ. ಆಕ್ಚುಲಿ ನಾನು ಆಕ್ಟಿಂಗ್ ಮಾಡಬೇಕು ಅಂದ್ರೆ ನನ್ನ ಗೆಳೆಯ ನವೀನ್ ಕೃಷ್ಣನೇ ಕಾರಣ. ಅವರ ಕಿರುತೆರೆನಲ್ಲಿ ಫಸ್ಟು ಕಲಾವಿದರಾಗಿ ನನಗೆ ಎಂಟ್ರಿ ಕೊಟ್ಟರು. ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು. ಗಿರಿಜಾ ಕಲ್ಯಾಣ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು, ಅಲ್ಲಿ ಅವರು ನನಗೊಂದು ಸಣ್ಣದೊಂದು ಪಾತ್ರ ಕೊಟ್ಟರು. ಅಲ್ಲಿಂದ ನನ್ನ ಅಭಿನಯ ಶುರುವಾಯಿತು. ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು 45-50 ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀನಿ. ಒಂದು ಇವರ ನಿರ್ದೇಶನದಲ್ಲಿ ಎಲ್ಲ ಸೀರಿಯಲಲ್ಲಿ ಆಕ್ಟ್ ಮಾಡಿದ್ದೀನಿ. ನಾನು ನಿರ್ದೇಶಕರ ಸಂಘಕ್ಕೆ ಚುನಾವಣೆಗೆ ನಿಂತಾಗ ನಾನು ಅಲ್ಲಿ ಗೆದ್ದು ಉಪಾಧ್ಯಕ್ಷನಾಗಿದ್ದೀನಿ. ಅವಾಗ ಗುರುಗಳು ಸಿಕ್ಕಿದಾಗೆಲ್ಲ ನಾನು ಕೇಳ್ತಾ ಇದ್ದೆ, ಗುರುಗಳೇ ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಇದರಲ್ಲಿ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಕೊಡಿ ಗುರುಗಳೇ ಅಂತ ಕೇಳ್ತಾ ಇದ್ದೆ.
ಆ ಇದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಲಿಫ್ಟ್ ಅಲ್ಲಿ ಬರ್ತಾ ಇರ್ಬೇಕಾದ್ರೆ ಕೇಳಿದೆ ನಾನು, ಬೈದ್ರು ನನಗೆ ಲಿಫ್ಟ್ ಅಲ್ಲಿ, ಏ ನೀನೇನು ಡೈರೆಕ್ಷನ್ ಮಾಡ್ಬಿಟ್ಟು ಈಗ ಬಂದು ಕ್ಯಾರೆಕ್ಟರ್ ಕೇಳ್ತೀಯಲ್ಲ, ನನ್ನ ಕ್ಯಾರೆಕ್ಟರ್ ಡೈರೆಕ್ಟರ್ ಕೊಡಲ್ಲ ನಿನಗೆ, ನೀ ಡೈರೆಕ್ಷನ್ ಮಾಡು ಮತ್ತೆ ನೀನು ಅಂತ ಅವತ್ತು ಹೇಳಿದ್ರು. ನೆಕ್ಸ್ಟ್ ನಾನು 2-3 ವರ್ಷ ಆಯ್ತು. ಆ ಗ್ಯಾಪ್ ಅಲ್ಲಿ ಗುರುಗಳಿಗೆ ಮೊನ್ನೆ ಫೋನ್ ಮಾಡಿ ಈ ತರ ಸಿನಿಮಾ ಮಾಡ್ತಾ ಇದ್ದೀನಿ ಗುರುಗಳೇ, ನೀವು ಬಂದು ಕ್ಲಾಪ್ ಮಾಡ್ಕೊಡ್ಬೇಕು ಅಂತ ಕೇಳಿದಾಗ ಅವ್ರು ಏನು ಮಾತಾಡಲಿಲ್ಲ. ಬಹಳ ಖುಷಿ ಆಯ್ತು, ಬರ್ತೀನಿ ಬಿಡಪ್ಪ ನಾನು ಮಾಡ್ಕೊಡ್ತೀನಿ ಅಂತ ಒಂದೇ ಒಂದು ಫೋನ್ಗೆ ಬಂದು ಗುರುಗಳು ನನ್ನ ಸಿನಿಮಾಗೆ ಕ್ಲಾಪ್ ಮಾಡ್ಕೊಟ್ಟಿದ್ರೆ ನನಗೆ ಬಹಳ ಖುಷಿ ಆಯ್ತು. ಈ ಚಿತ್ರದ ಶೀರ್ಷಿಕೆನ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪದ್ಮಶ್ರೀ ಪದ್ಮಭೂಷಣ ಶ್ರೀಯುತ ಚಂದ್ರಶೇಖರ್ ಕಂಬಾರ್ ಅವ್ರ ಕೈಲಿ ಶೀರ್ಷಿಕೆನ ಅನಾವರಣ ಮಾಡಿಸಿದ್ದೆ. ಅದಾದ್ಮೇಲೆ ನನ್ನ ಚಿತ್ರದ ಕ್ಲಾಪ್ ಅನ್ನ ಗುರುಗಳ ಕೈಲಿ ಮಾಡಿಸಿದ್ದು, ಅದು ಅವ್ರು ಮಾಡಿದಂಥ ಎಲ್ಲಾ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿನೇ. ಅಂತ ಒಬ್ಬರ ಮೇರು ನಿರ್ದೇಶಕರ ಕೈಲಿ ನಾನು ಕ್ಲಾಪ್ ಮಾಡಿಸಿದ್ದು ಬಹಳ ಖುಷಿ ಆಯ್ತು. ಜೊತೆಗೆ ನಮ್ಮ ಸಂಗಮೇಶ್ ಉಪಾಸಿ ಅವರು, KS officer, ಅವರು ಕೂಡ ನನ್ನ ಜೊತೆ ಸ್ಪಂದಿಸ್ತಾ ಇದ್ದಾರೆ. ಅವರು ಇದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದಾರೆ. ನಮ್ಮ ನವೀನ್ ಕೃಷ್ಣ ಅವರು, ಆಮೇಲೆ ನಮ್ಮ ನಾಗೇಂದ್ರ ಸರ್ ಅವರು, ಅವ್ರಿಗೂ ಕೂಡ ಈ ಟೋಟಲಿ ಎಲ್ಲ ಹೇಳ್ದಂಗೆ ಯಾರಿಗೂ ಕೂಡ ಸಿನಿಮಾ ಬಗ್ಗೆ ಏನು ಗೊತ್ತೇ ಇಲ್ಲ. ನಿರ್ಮಾಪಕರು ನಾನಿಬ್ಬರು ಬಿಟ್ರೆ ಕಲಾವಿದರು ಮತ್ತೆ ತಾಂತ್ರಿಕ ವರ್ಗದವ್ರಿಗೂ ಯಾರಿಗೂ ಸಿನಿಮಾ ಬಗ್ಗೆ ಗೊತ್ತಿರಲಿಲ್ಲ. ಪಬ್ಲಿಸಿಟಿ ಆದಾಗಲೇ ಇದೊಂದು ಸಿನಿಮಾ ಮಾಡ್ತಾ ಇದೀನಿ ಅಂತ ಎಲ್ರಿಗೂ ಗೊತ್ತಾಗಿದೆ. ಅದೊಂದು ಬಹಳ ಖುಷಿ ವಿಚಾರ. ಜೊತೆಗೆ ನಮ್ಮ ರೀಮ್ ಅವರು ಆಕ್ಟ್ ಮಾಡ್ತಾ ಇದ್ದಾರೆ, ತಾರಾ ಅವರು, ಆಮೇಲೆ ಹೊಸ ಪ್ರತಿಭೆ ಆಶಿತ್ ಅಂತ ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರ ಮಾಡ್ತಾ ಇದ್ದಾರೆ. ಆಮೇಲೆ ಶಶಾಂಕ್ ಅಂತ ಹುಡುಗ, ಅವನು ನನ್ನ ಜೊತೆ ಆಕ್ಟ್ ಮಾಡಿದ್ದ. ಅಲ್ಲಿ ಆಕ್ಟ್ ಮಾಡಿದಾಗ ನೋಡಿದ್ದೆ ಹುಡುಗನ, ಚೆನ್ನಾಗಿ ಆಕ್ಟ್ ಮಾಡ್ತಿದ್ದ. ಸೊ ಅವನು ಕೂಡ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲರದು ಸಹಕಾರ ಇದೆ. ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆಮೇಲೆ ನಮ್ಮ ರೇಣು ಅವರು, ನಾನು ಮತ್ತೆ ಆರಾಧ್ಯ ಸರ್, ಮೂಗ್ ಸುರೇಶ್ ಅಣ್ಣ ಎಲ್ಲ ಒಂದು ಸಿನಿಮಾದಲ್ಲಿ ಪಾತ್ರ ಮಾಡ್ತಾ ಇದ್ವಿ. ಅವಾಗೆಲ್ಲ ತಿರ್ಗಾ ಮತ್ತೆ ಎಲ್ಲರನ್ನ ಮತ್ತೆ ಒಂದ್ಗೂಡಿಸ್ಕೊಂಡು ಈ ಸಿನಿಮಾ ಕೈ ಹಾಕಿದ್ದೀನಿ. ನನಗೆ ಟೈಟ್ಲ್ ಬಗ್ಗೆ ತುಂಬಾನೇ ಪ್ರಶಂಸೆ ಬಂತು. ಇದು ಹೆಂಗೆ ಈ ತರ ವಿಶೇಷವಾದ ಟೈಟ್ಲ್ ಇಟ್ಟಿದ್ರಲ್ಲ ಕೊಪ್ಪ, ಎಲ್ಲ ಕೇಳಿ ನೀವು ಕೇಳ್ದಂಗೆ ಗುರುಗಳು ಹೇಳಿದ್ರು ಅವಾಗಲ, ಇದೇನು ಗಾಡಿ ನಂಬರ, ಡೇಟ್ ಆಫ್ ಬರ್ತಾ, ಇಲ್ಲ ಕೇಸ್ ನಂಬರ ಎಲ್ಲ ಕೇಳ್ತಾರೆ. ಅವು ಅಲ್ಲಿ ಮಲ್ಲೊಬ್ಬ ಕೂತ್ಕೊಂಡು ನೋಡಿ ನಮ್ಮ ಹುಡುಗ, ಅವನ ಆಫೀಸಿಗೆ ಬಂದ್ಬಿಟ್ಟು ಬರೀ ಇದೆ ಒಂದು, ಅಣ್ಣ ಇದೇನಣ್ಣ ಇದು, ಇದೇನಕ್ಕೆ ಯಾಕೆ ಹಿಂಗೆ ಇಟ್ಟಿದ್ದೀರಾ, ಇದೇನಿದು, ಅದು ನೋಡಪ್ಪ ನಿಮ್ಗೆ ಏನು ಹೇಳಲ್ಲ, ಸಿನಿಮಾ ರಿಲೀಸ್ ವರೆಗೂ ಇದೇ ಕುತೂಹಲ ಮೇಂಟೈನ್ ಮಾಡು, ಸಿನಿಮಾ ರಿಲೀಸ್ ಆದ್ಮೇಲೆ ನೀನು ಸ್ಕ್ರೀನ್ ಮೇಲೆ ನೋಡು ಅಂತ ಎಲ್ಲರೂ ಇದೇ ಕೇಳ್ತಾರೆ. ಬಟ್ ಅದೊಂದು ನನ್ಗೆ ಬಹಳ ಖುಷಿ ಇದೆ, ಟೈಟ್ಲ್ ಬಗ್ಗೆ ಒಳ್ಳೆ ಪ್ರಶಂಸೆ ಸಿಕ್ಕಿದೆ ಅನ್ನೋದು ಬಹಳ ಖುಷಿ ಇದೆ. ನಮ್ಮೆಲ್ರಿಗೂ, ಮಾಧ್ಯಮದವ್ರಿಗೂ ಮತ್ತೆ ನನ್ನ ಆತ್ಮ ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ. ಇಲ್ಲ ಸರ್, ಅದು
ನೆಕ್ಸ್ಟ್
ಇಲ್ಲ, ಈಗ ನೀವೇನ್ ಕೇಳ್ತಾ ಇದ್ದೀರಾ, ಆ ಕುತೂಹಲ ಹಾಗೆ ಇರ್ಲಿ ಅಂತ ಇರ್ಲಿ. ನೀವು ಹಂಗೆ ಬರ್ಕೊಳ್ಳಿ ಸರ್, ತೊಂದ್ರೆ ಇಲ್ಲ. ನೀವೇ ಈ ಮೀಡಿಯಾದವರು ನೀವೇ ಕೇಳ್ತಾ ಇದ್ರೆ ಟೈಟ್ಲಿಗೂ ಇದಕ್ಕೂ ಏನ್ ಸಂಬಂಧ, ಆ ಕುತೂಹಲ ಇರ್ಲಿ ಅಂತಾನೆ ಆ ಶೀರ್ಷಿಕೆ ಇಟ್ಟಿದ್ದೀನಿ.
ಡೈರೆಕ್ಟ್ ಆಗ್ತಾರೆ,
ಫೋಕಸ್ ಕಲಾವಿದ್ರು ಹಾಕ್ತಾರೆ ಒಳಗಡೆ, ಅದನ್ನ ಫೋಕಸ್ ಮಾಡೋ ಕ್ಯಾಮ್ರಾಮನ್ ಇದಾರೆ.
ಫೋಕಸ್ ನಾನು ಮಾಡ್ತೀನಿ.
ಸರ್, ರಿಯಲ್ ಸಬ್ಜೆಕ್ಟ್ ಅಂತ ಏನಿಲ್ಲ, ನನ್ನ ಒಂದು ಕಲ್ಪನೆ ಇದೆ. ತುಂಬಾ ಗ್ಯಾಪ್ ನಂತರ ಏನೋ ಒಂದು ಗ್ಯಾಪ್ ಅಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಟೈಟ್ಲ್ ಅಲ್ಲಾದ್ರೂ ಒಂದು ಆಕರ್ಷಣೆ ಇರಲಿ, ಅದ್ರ ಬಗ್ಗೆ ನಾಲ್ಕು ಜನ ಮಾತಾಡಿ ಅನ್ನೋ ಉದ್ದೇಶದಲ್ಲಿ ಆ ಶೀರ್ಷಿಕೆನ ಇಟ್ಕೊಂಡಿದ್ದೀನಿ. ಆ ಶೀರ್ಷಿಕೆ ತಕ್ಕನಾಗೆ ಕಥಾವಸ್ತು ಇದೆ. ಸೊ ಅದೆಲ್ಲ ಮುಂದಿನ ದಿನಗಳೆಲ್ಲ ನಿಮ್ಗೆ ಗೊತ್ತಾಗುತ್ತೆ.
ಸರ್, ಇದು ಮಡಿಕೇರಿ, ಶಿವಮೊಗ್ಗ, ಸಕಲೇಶ್ಪುರದಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಕಲಾವಿದರು ಇನ್ನೊಬ್ರು ಹುಡುಗ ಬರಬೇಕು. ಅವರು ಎಲ್ಲ ಇವತ್ತು ಶೂಟಿಂಗ್ ಅಲ್ಲಿ ಇದ್ದಾರೆ. ಇನ್ನು ಈ ಹುಡುಗರ ಜೊತೆ ಮೂರು ಜನ ನಾಯಕರಿದ್ದಾರೆ, ಅವರು ಕೂಡ ಶೂಟಿಂಗ್ ಅಲ್ಲಿ ಬಿಸಿ ಇದ್ದಾರೆ. ಸೊ ಆಗ ಅವರು ಬಂದಿಲ್ಲ. ಸೊ ಮೂರು ಜನ ಹುಡುಗರು, ಮೂರು ಜನ ಹುಡುಗಿರು, ಅವ್ರದ್ದು ಒಂದು ಕಾಂಬಿನೇಷನ್ ನಡ್ಕೊಂಡು ಹೋಗುತ್ತೆ.